ಅಂತ. ವಾವ್, <laughs> ಸಖತ್ತಾಗಿದೆ. ಹ್ಞೂ ಅಯ್ಯೋ, ಹೇಗೆ ಬರುತ್ತೆ ಅಂತ. Shit. Hello friends, welcome back to my YouTube channel. ನಾನು ನಿಮ್ಮ ಅನುಷಾ ವಿಜಯ್ ಕುಮಾರ್. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನಾನೊಂದು ಸೂಪರಾಗಿರೋ ಜ್ಯೂಸ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಆ ಜ್ಯೂಸ್ ಬಂದು ice apple juice. ಇದು ಬಗ್ಗೆ ಲೈಕ್ ನಾನು ತುಂಬಾ ರಿಸರ್ಚ್ ಮಾಡಿದೆ. ಈ ಜ್ಯೂಸ್ ಕುಡಿದ್ರೆ ಇವಾಗ ಸಮ್ಮರಲ್ಲ, ಸೊ ಸಮ್ಮರ್ ಟೈಮಲ್ಲಿ ಈ ಜ್ಯೂಸ್ ತುಂಬಾ ಒಳ್ಳೆಯದು, ತುಂಬಾ ಬಾಡಿ ಹೈಡ್ರೇಟ್ ಆಗಿರುತ್ತೆ, ಪ್ಲಸ್ ಸ್ಕಿನ್ಗೆ ಒಳ್ಳೆಯದು, ಗ್ಲೋಯಿಂಗ್ ಬರುತ್ತೆ, ಮತ್ತು ಡೈಜೆಷನ್ ಪ್ರಾಬ್ಲಮ್ ಏನೇ ಇದ್ದರೂ ರಿಸಾಲ್ವ್ ಆಗುತ್ತೆ ಇದರಲ್ಲಿ. So ice apple juice so summer ಟೈಮಲ್ಲಿ ತುಂಬ ಜನ ಇದನ್ನು ಮಾಡ್ಕೊಂಡು ಕುಡಿತಾರೆ. ಸೊ ಇದು ನಾನು ತಂದೆ, ಆಚೆ ಹೋಗಿದ್ದೆ ಇವತ್ತು. ಸೊ ನಾನೇ ತಂದುಬಿಟ್ಟು ಜ್ಯೂ ಇದು ವೀಡಿಯೋ ಮಾಡೋಣ ಅಂತ ಅಂದ್ಕೊತ ಅಂದ್ಕೊಂಡೆ. ಸೊ ಇದು ಲೈಕ್ ಕಟ್ ಮಾಡೋದು <laughs> ನನಗೆ ನಿಜ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಹೆಂಗೆ ಕಟ್ ಮಾಡೋದಂತ. ನೋಡಿ, ಇದೆಲ್ಲ ಬರ್ತಾಯಿದೆ. ಸೊ ನೋಡೋಣ ಬನ್ನಿ. ಈ ಜ್ಯೂಸ್ ಈ ಜ್ಯೂಸ್ ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾರ್ಮಲಾಗಿ ಐಸ್ ಆ್ಯಪಲ್ ಒಂದು, ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಬಂದು ಐಸ್ ಆ್ಯಪಲ್, ಇದು ಮಿಲ್ಕ್ ಎತ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಸಬ್ಜಾ ಸೀಡ್ಸ್ ನೆನೆಸ್ಕೊಂಡಿದ್ದೀನಿ. ಇದಾದಮೇಲೆ ಡ್ರೈ ಫ್ರೂಟ್ಸ್ ಇದು ಕ್ಲೀನಾಗಿ ವಾಶ್ ಮಾಡಿಕೊಂಡು ನೆನೆಸ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಹನಿ, ಲೈಕ್ ಶುಗರ್ ತುಂಬ ಜನ ಯೂಸ್ ಮಾಡ್ತಾರೆ. ನಿಮಗೆ ಶುಗರ್ ಇಷ್ಟ ಇಲ್ಲ ಅಂದರೆ ಹನಿ ಹಾಕೊಬೋದು. ಸೊ ನಾನು ಶುಗರ್ ತಿನ್ನಲ್ಲ, ಸೊ ಹನಿ ನಾನು ಯೂಸ್ ಮಾಡ್ತೀನಿ. ಸೊ ನೋಡಿದ್ರಲ್ಲ, one two three four five five ಐಟಮ್ಸಲ್ಲಿ ಒಂದು ಜ್ಯೂಸ್ ಮಾಡಿ ತೋರಿಸ್ತೀನಿ. ಬನ್ನಿ, ಲೇಟ್ ಮಾಡೋದು ಬೇಡ, ಬನ್ನಿ. ಇವಾಗ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ವೀಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಲೇಟ್ ಮಾಡೋದು ಬೇಡ, ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಫಸ್ಟಿಗೆ ಬಂದು ನಾನು ಇದನ್ನು ಕ್ಲೀನಾಗಿ ಕಟ್ ಮಾಡ್ಕೊಬೇಕು. ಸೊ ನೈಫ್, ಓಕೆ, ಇದರಲ್ಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲಾಂದರೆ ನಮ್ಮಮ್ಮ ಹೆಲ್ಪ್ ತೊಗೊಬೇಕು ಕಟ್ ಮಾಡೋಕ್ಕೆ. ಇಲ್ಲ, ಆಗ್ತಿದೆ. ಹ್ಞೂ ಹ್ಞೂ ಇದು ಕಟ್ ಮಾಡೋದು ತುಂಬಾ ಕಷ್ಟ ಆಯಿತು. ನಮ್ಮಮ್ಮ ಹೆಲ್ಪ್ ಮಾಡಿದ್ರು ಕಟ್ ಮಾಡೋಕ್ಕೆ. ಸೊ ಅವ್ರಂದರು ಸ್ಪೂನಲ್ಲಿ ಎತ್ಕೊಂಡು ಹಾಕ್ಕೊಬೇಕಂತ ಹೇಳಿದ್ರು. ಸಿಗೋ ಸ್ಪೂನ್ ನಾನು ಪೂಕಲ್ಲಿ ಎತ್ಕೊಂಡು ಹಾಕ್ಕೊತೀನಿ. ವಾಶ್ ಮಾಡ್ಕೊಡೋಣ. ಸೊ ಇದು ಬ್ಲೆಂಡರ್ ಇದೆಯಲ್ಲ, ಅದ್ರಲ್ಲಿ ಹಾಕೋಣ. ಚೆನ್ನಾಗಿದೆ. ಇದೆಲ್ಲ ತೆಗಿಬೇಕು ಅನಿಸುತ್ತೆ ಮೇ ಬಿ. ವೆಯ್ಟ್ ಮಾಡಿ ನೋಡೋಣ. ಇದು ಫುಲ್ ಕ್ಲೀನಾಗಿ ತಗೊತೀನಿ. ಓಕೆ, ಫಸ್ಟು ಬ್ಲೆಂಡರ್ ತೊಗೊಳ್ಳೋಣ. ಸೊ ಇದು ಡ್ರೈ ಫ್ರೂಟ್ಸ್ ಏನಿದೆ ನಾನು ನೆನೆಸ್ಕೊಂಡಿದ್ದೀನಿ ಅಲ್ವಾ, ಸೊ ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸೊ ಅದನ್ನ ಇದ್ರೊಳಗೆ ಹಾಕೋಣ. ಓಕೆ ನೋಡಿ, ಸೊ ಫಸ್ಟ್ ಇದು ಬ್ಲೆಂಡ್ ಮಾಡ್ಕೊಳ್ಳೋಣ. ಸೊ ಮುಚ್ಚಳ ಮುಚ್ಚಿ ಫಸ್ಟ್ ಬ್ಲೆಂಡ್ ಮಾಡ್ಕೊಳ್ಳೋಣ ಇದನ್ನು. ಇದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸಿ ಇಲ್ಲಿದೆಯಲ್ಲ, ಸೊ ಸೇಮ್ ಬೌಲ್ಗೆ ಹಾಕ್ಕೊತೀನಿ ನಾನು. ಸೇಮ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಓಕೆನಾ, ಸೇಮ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಐಸ್ ಆ್ಯಪಲ್ ಇದ್ರೊಳಗಡೆ ಹಾಕ್ಕೊಳ್ಳೋಣ. ಕಟ್ ಮಾಡಿರೋ ಐಸ್ ಆ್ಯಪಲ್ ಕಟ್ ಮಾಡಿರೋ ಐಸ್ ಆ್ಯಪಲ್ ಹಾಕ್ಕೊಳ್ಳೋಣ ಇದ್ರೊಳಗಡೆ. ಎಲ್ಲ ಇದೆ, ಇದೆಲ್ಲ ತೆಗಿಯೋಣ. ನೆಕ್ಸ್ಟ್ ಇಲ್ಲಿದೆ <laughs> ವಾಟರ್ ಬರ್ತಾಯಿದೆ ಅದು.
ನನಗೆ ಆ್ಯಕ್ಚುಲಿ ಇದು ಕಟ್ ಮಾಡೋಕ್ಕೆ ಬಂದಿಲ್ಲ, ಅದಕ್ಕೆ ಇದು ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ. ನಾನು ಅಲ್ಲೇ ಕಟ್ ಮಾಡಿಸ್ಕೊಂಡು ಬರಬೇಕಿತ್ತು, ಮರ್ತೋಯ್ತು ಅಲ್ಲಿ. ನಾನು ಅಂದ್ಕೊಂಡೆ ಈಸಿಯಾಗಿ ಕಟ್ ಮಾಡ್ಬೋದು ಅಂತ, ಮನೆಯಲ್ಲೇ ಕಟ್ ಮಾಡ್ಕೊಬೋದು ಅಂತ. ಸೊ ಸೊ ನೆಕ್ಸ್ಟ್ ಟೈಮು ನೀವು ಏನಾದರೂ ತೊಗೊಂಡ್ರೆ ಪ್ಲೀಸ್ ಅಲ್ಲೇ ಅರ್ಧ ಕಟ್ ಮಾಡಿಸ್ಕೊಂಡು ಬರೀ ಇದು ಮಾತ್ರ ತಗೊಳ್ಳಿ. ನಾನೆಲ್ಲೋ ಫ್ರೆಶ್ ಆಗಿರುತ್ತಲ್ಲ ಅಂದ್ಬಿಟ್ಟು ಕಟ್ ಮಾಡಿಸ್ಕೊಳ್ದೇನೆ ಹಂಗೆ ಬಂದೆ. ಔಚ್. ಓಕೆ, ಲಾಸ್ಟ್ ಫ್ರೂಟ್ ಒಂದಿದೆ. ಓಕೆ, ನೋಡಿ ಫುಲ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ವೇಸ್ಟ್ ಇದೆ ಇನ್ನು. ನೋಡಿದ್ರಲ್ಲ, ಫುಲ್ಲು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕ್ಕೊಳ್ಳೋಣ, ಸ್ವಲ್ಪ ಹಾಕ್ಕೊಳ್ಳೋಣ, ನಿಮ್ಗೆ ಎಷ್ಟು ಬೇಕಷ್ಟು. ಮಿಕ್ಕಿದ್ದು ನನಗೆ ನಮ್ಮ ಕೊನೆಯಲ್ಲಿ ಹೇಳ್ತೀನಿ ಎಷ್ಟು ಬೇಕಂತ. ಸೊ ಇದು ಸ್ವಲ್ಪ ಲಾಸ್ಟಲ್ಲಿ ಇಟ್ಕೊತೀನಿ ನಾನು. ಓಕೆ, ನೆಕ್ಸ್ಟು ಸ್ವಲ್ಪ ಮಿಲ್ಕ್ ಎತ್ಕೊಂಡಿದ್ದೀನಿ, ಮಿಲ್ಕ್ ಹಾಕ್ಕೊಳ್ಳೋಣ. ಅದಾದಮೇಲೆ ಹನಿ ಸ್ವೀಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಓಕೆ, ಹಾಗಿದ್ಮೇಲೆ ಇದು ಕ್ಲೀನಾಗಿ ಮುಚ್ಚೋಣ. ಓಕೆ, ಸೊ ಸೊ ಗ್ರೈಂಡ್ ಆಗಿದೆ. ಸೊ ಇವಾಗ ಟೇಸ್ಟ್ ಮಾಡೋ ಸಮಯ. ಸೊ ಈಗ ಟೇಸ್ಟ್ ಮಾಡೋ ಸಮಯ. ಗ್ಲಾಸ್ ಇಟ್ಕೊಳ್ಳೋಣ. ಸೊ ಗ್ಲಾಸ್ ಇಟ್ಕೊಳ್ಳೋಣ, ಸಬ್ಜಾ ಸೀಡ್ಸ್. ಅದಾದಮೇಲೆ ಇದು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನ ಡ್ರೈ ಫ್ರೂಟ್ಸ್ ಅದು. ಅದಾದಮೇಲೆ ice apple juice ready ಇದೆ. Ice apple juice. Okay, ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೆಳಗಡೆ ಸಬ್ಜಾ ಸೀಡ್ಸ್ ಎಲ್ಲ ಮೇಲ್ಗಡೆ ಬರಬೇಕಲ್ಲ. So ice apple juice ready ಇದೆ. ಮೇಲೆ ಬೇಕಾದರೆ ಸ್ವಲ್ಪ ಡಿಸೈನಾಗಿ ಹನಿ ಹಾಕ್ಕೊಳ್ಳೋಣ. ಒಂದು ಹಾರ್ಟ್ ಶೇಪ್ ಬರಿತೀನಿ. ಹಾರ್ಟ್ ಶೇಪ್ ಬಂದಿಲ್ಲ, ಅದು ಸ್ವಲ್ಪ ಒಂಥರ ಬಂದ್ಬಿಟ್ಟು ಪರವಾಗಿಲ್ಲ. ಸೊ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಜ್ಯೂಸ್ ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡೋ ಸಮಯ. ಅದು ಬರ್ತಾ ಬರ್ತಾ ರೆಡ್ ಕಲರಾಗಿ ಚೇಂಜ್ ಆಗ್ತಾಯಿದೆ, ಗೊತ್ತಿಲ್ಲ ಏನಕ್ಕೆ ಅಂತ. ಹ್ಞೂ ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೆಳಗಡೆ ಇರೋ ಸಬ್ಜಾ ಸೀಡ್ಸ್ ಎಲ್ಲ ಮೇಲ್ಗಡೆ ಬರುತ್ತೆ ಅಂತ. ವಾವ್, ಸಖತ್ತಾಗಿದೆ. ಹ್ಞೂ ಚೆನ್ನಾಗಿದೆ. ಸೊ ಇವಾಗ ಸಮ್ಮರ್ ಇದ್ರು ಇರೋದ್ರಿಂದ ನೀವೆಲ್ಲ ice apple juice ಕುಡಿದ್ರೆ ಬಾಡಿಗೆ ಮತ್ತು ಮನಸ್ಸಿಗೆ ತುಂಬ ತಂಪಂದರೆ ತಂಪಾಗಿರುತ್ತೆ. ಸೊ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಈ ಜ್ಯೂಸ್ ಕುಡೀರಿ, ತುಂಬಾ ಗ್ಲೋ ಬರುತ್ತೆ ಫೇಸು, ಬಾಡಿ ತಂಪಾಗಿರುತ್ತೆ, ಡೈಜೆಷನ್ ಪ್ರಾಬ್ಲಮ್ ಬರಲ್ಲ. ಮತ್ತು ಬಾಡಿ ಸ್ಕಿನ್ ಮತ್ತು ಬಾಡಿ ಗ್ಲೋ ಆಗುತ್ತಂತೆ. ನಾನು ಇದೆಲ್ಲ ಸ್ವಲ್ಪ ರಿಸರ್ಚ್ ಮಾಡಿ ನೋಡಿ ಇದ್ರದ್ದು ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಂಡೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಸಮ್ಮರ್ ಟೈಮಲ್ಲಿ ice apple juice ಕುಡೀರಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಯಾರೆಲ್ಲ ಲೈಕ್ ಪ್ಲೀಸ್ ನಾನು ಸ್ಕಿಪ್ ಮಾಡಬೇಡಿ ನನ್ನ ವಿಡಿಯೋನ, ಫುಲ್ ವಿಡ್ ಫುಲ್ ವಿಡಿಯೋ ನೋಡಿ. So thank you for watching my video. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.